ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಶ್ವೇತಾ ರಾಜ್ಗೆ ಕಾಲ್ ಮಾಡಿರ್ತಾಳೆ. ಏನ್ ರಾಜ್, ಹೇಳ್ದೆ ಕೇಳ್ದೆ ನಿಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟಿದ್ಯಾ? ಹಾ ಬಂದಿದ್ದೀನಿ, ಏನ್ ಮಾಡೋದಿಕ್ಕಾಗುತ್ತೆ? ಓ ನನಗೆ ಗೊತ್ತು ಬಿಡು ನೀನ್ ಏಂತಕ್ ಹೋಗಿದ್ಯಾ ಅಂತ. ಏನ್ ಗೊತ್ತಿದೆ ಅಂತ ಮಾತಾಡ್ತಾ ಇದ್ಯಾ ಶ್ವೇತಾ ನೀನು? ಹಾ ಅಲ್ಲಿ ಕಾವ್ಯ ಅವ್ರ ಭಾವ ಬಂದಿದ್ದಾನೆ, ಎಲ್ಲಿ ಮತ್ತೆ ಅವರಿಬ್ರು ಚೆನ್ನಾಗಿ ಕ್ಲೋಸ್ ಆಗಿ ಇದ್ಬಿಡ್ತಾರೋ ಅಂತ ಅವರಿಬ್ರು ಮಧ್ಯೆ ಇರೋದಿಕ್ ಹೋಗಿದ್ಯಾ ಅಲ್ವಾ ನೀನು ಅಂತ ಹೇಳ್ತಾ ಇರ್ತಾಳೆ. ಏನೂ ಇಲ್ಲ, ಆ ರೀತಿ ನಾನ್ ಯಾಕೆ ಅನ್ಕೊಳ್ಳಿ ಅಂತ ರಾಜ್ ಹೇಳ್ತಿದ್ರು. ನನಗೆಲ್ಲ ಗೊತ್ತು ಬಿಡು ರಾಜ್ ಅಂತ ಶ್ವೇತಾ ಹೇಳ್ತಾ ಇರ್ತಾಳೆ. ಆಗ ಹೌದು, ನನ್ಗೆ ಒಂದು ಕನ್ಫರ್ಮ್ ಮಾಡು, ಕಾವ್ಯರ್ ಬಾವ ಏನು ಸಡನ್ ಆಗಿ ಕಾವ್ಯನ್ಗೋಸ್ಕರ ಹುಡ್ಕೋ ಬಂದಿರೋದು ಏನು? ಕಾವ್ಯ ಏನಾದ್ರೂ ನೀನು ಕಾವ್ಯ ಡಿವೋರ್ಸ್ ತಗೊಳ್ತಾ ಇರೋ ವಿಚಾರ ಏನಾದ್ರೂ ಹೇಳುದ್ಲಾ, ಅದಕ್ಕೆ ಅವನು ಬಂದಿದಾನ ಅಂತ ಕೇಳ್ತಾ ಇರ್ತಾಳೆ. ನನಗೇನ್ ಗೊತ್ತಿದೆ ಶ್ವೇತಾ, ಸೀದಾ ಬಂದ ಇನ್ನ ಕಾವ್ಯ ಹೋಗಿ ಅವನ ಜೊತೆ ಮಾತಾಡ್ತಾ ಇದ್ಲು ಅಷ್ಟೇ ನನಗೆ ಗೊತ್ತಿರೋದು, ಬೇರೆ ಏನು ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ನನಗೆ ಯಾಕೋ ಅನುಮಾನ ಇದೆ ನೋಡು, ಒಳ್ಳೆ ಹುಡ್ಗಿನ ನೀನು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ, ಅವಳಂತ ಒಳ್ಳೆ ಹುಡ್ಗಿ ಎಲ್ಲೂ ಸಿಗಲ್ಲ ನಿನ್ಗೆ ಅಂತ ರಾಜ್ಗೆ ಶ್ವೇತಾ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಅಕ್ಕ ಬಾವ ಎಲ್ಲಿ ಅಂತ ಅಪ್ಪು ಕೇಳ್ದ. ಏನ್ ಅಲ್ಲಿ ಶ್ವೇತನ್ ಜೊತೆ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ. ಹಾ ಹೌದಾ, ಅಳಿಯಂದ್ರು ಯಾವಾಗ ಸರಿ ಹೋಗ್ತಾರಂತ ಗೊತ್ತಾಗ್ತಾ ಇಲ್ವಲ್ಲಮ್ಮ ಅಂತ ಅವ್ರಪ್ಪ ಹೇಳ್ತಾ ಇದ್ರು. ಅಪ್ಪ ಈಗ ನಾನು ಏನಪ್ಪ ಮಾಡೋದಿಕ್ಕಾಗುತ್ತೆ ಹೇಳು, ಎಲ್ಲ ಅವ್ರ ಕೈಲೇ ಬಿಟ್ಟಿರೋದು, ನಾನ್ ಪದೇ ಪದೇ ಹೋಗಿ ನನ್ ಮುಂದೆ ಹೇಳೋದು ಸರಿ ಹೋಗಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಇದಕ್ಕೇನಾದ್ರೂ ನಾವು ಸೊಲ್ಯೂಷನ್ ಹುಡುಕ್ಬೇಕು ಅಂತ ಅವರೆಲ್ಲರೂ ಪ್ಲಾನ್ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಲ್ಯಾಣಿನ ಸೀದಾ ಮನೆಗ್ ರಿಟರ್ನ್ ಆಗ್ತಾನೆ. ಆಗ ಏನಾಯ್ತು ಮಗ್ನೆ, ನೀನ್ ಅನ್ಕೊಂಡಿದ್ ಪ್ಲಾನ್ ಸಕ್ಸಸ್ ಆಯ್ತಾ, ಯಾರಾದ್ರೂ ನಿನ್ಗೆ ಪಬ್ಲಿಷ್ ಅವ್ರು ಸಿಕ್ಕುದ್ರಾ ಅಂತ ಕೇಳ್ತಾ ಇರ್ತಾರೆ ಪ್ರಕಾಶ್ ಅವ್ರು. ಅಪ್ಪ ಅವರಿಗೆ ನಾನ್ ಬರೀತಾ ಇರೋ ಕವಿತೆಗಳು ಬೇಡವಂತೆ, ಕತೆಗಳು ಬೇಕಂತೆ, ನಾನ್ ಚೆನ್ನಾಗಿ ವಿಸ್ತರಣೆ ಮಾಡ್ತೀನಿ ಅಂತ ಕತೆನ ಮಾಡ್ಕೊಡಿ ಸರ್, ನಾನು ರಿಲೀಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ನೀನ್ ಹೇಳ್ಬೇಕಿತ್ತು ಅಲ್ವಾ, ನಾನು ಈ ರೀತಿನೇ ಇಷ್ಟೇ ಮಾಡೋದು, ಕತೆ ಎಲ್ಲ ನನಗ್ ಬರೆಯಕ್ ಬರಲ್ಲ ಅಂತ. ಬರೆಯೋದಾದ್ರೆ ಇನ್ನ ನಮ್ಮನೆ ಕತೆಗಳನ್ನೇ ಬರ್ದ್ಬಿಡ್ಬೋದು ನೀ, ರಾಮಾಯಣ ಮಹಾಭಾರತ ನಮ್ಮನೇಲೆ ನಡೀತಾ ಇರುತ್ತಲ್ಲ ಅದನ್ನೇ ಬರ್ದ್ಬಿಡ್ಬೋದಿತ್ತಲ್ವಾ ನೀನು ಅಂತ ಅವ್ರಪ್ಪ ಹೌದು ಅಪ್ಪ, ಅದಕ್ಕೆ ನಾನು ಅದನ್ನ ಕಾನ್ಸೆಪ್ಟ್ನ ಇಷ್ಟಾನೇ ಪಡಲ್ಲ ಅಂತ, ಅದಕ್ಕೆ ಅಪ್ಪ ನಾನು ಆ ಕಾನ್ಸೆಪ್ಟ್ನ ಇಷ್ಟಾನೇ ಪಡಲ್ಲ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಆಗ ಈಗ ಹೊಸದಲ್ವಾ ಕಲ್ಯಾಣ್, ನಿನಗೆ ಅನುಭವ ಕಮ್ಮಿ ಇದೆಯಲ್ಲ, ಅದಕ್ಕೆ ನಿನ್ಗೆ ಅದೇ ಸರಿ ಅದೇ ಮಾಡ್ಬೇಕು ಅನ್ನೋದೇ ನಿನ್ಗೆ ಹುಚ್ಚತ್ತಿದೆ. ಅನಾಮಿಕಾ ನೀನ್ ಏನಾದ್ರೂ ಹೇಳು, ನಾನ್ ಅನ್ಕೊಳ್ಳೋ ಕೆಲ್ಸನ ನಾನ್ ಮಾಡೋವರ್ಗೂ ಬಿಡಲ್ಲ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಈಗ ನಿನ್ಗೆ ಹೊಸದಲ್ವಾ, ಅದಕ್ಕೆ ನಿನ್ಗೆ ಈ ತರ ಆಡಿಸ್ತಾ ಇದೆ, ನಾನ್ ಯಾವ್ದೇ ಕಾರಣಕ್ಕೂ ನಿನ್ನ ನಂಬಕ್ ಹೋಗಲ್ಲ, ನೀನ ಆ ಪಬ್ಲಿಷರ್ನ ಹುಡ್ಕೋದು ಇಲ್ಲ, ನೀನ್ ಆ ಬುಕ್ನ ಪಬ್ಲಿಷ್ ಮಾಡಕ್ಕೂ ಆಗಲ್ಲ ಅಂತ ಅನಾಮಿಕಾ ತುಂಬಾ ಡಿಸಪಾಯಿಂಟ್ ಆಗಿ ಹೇಳ್ತಾ ಇರ್ತಾಳೆ. ಅನಾಮಿಕಾ, ನೀನೇ ಅವನಿಗೆ ಸಪೋರ್ಟ್ ಆಗಿ ನಿಂತ್ಕೊಂಡ್ ಮಾತಾಡ್ಬೇಕಮ್ಮ, ನೀನ್ ಈ ರೀತಿ ವ್ಯಂಗ್ಯವಾಗಿ ಮಾತಾಡ್ತಾ ಇದೆಯಲ್ಲ ಅಂತ ಪ್ರಕಾಶ್ ಅವ್ರು ಹೇಳ್ತಾ ಇದ್ರು. ಅಪ್ಪ ಹೋಗ್ಲಿ ಬಿಡಪ್ಪ, ಅವಳೇ ತಾನೇ ಅಂದಿದ್ದು, ಏನಾಗಲ್ಲ ಬಿಡು ಅಂತ ಕಲ್ಯಾಣ್ ಅವ್ರ ಅಪ್ಪನ್ಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಮನೆ ಮಂದಿಯವರೆಲ್ಲ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಕನಕ ಬಂದು ಅಳಿಯಂದ್ರು ಬರ್ತಾ ಇದ್ದಾರೆ ಅಂತ ಸಿಗ್ನಲ್ ಕೊಡ್ತಾಳೆ ಕನಕ. ಆಗ ಬಾವಾ, ನಾವು ಆಟ ಆಡಿರೋ ಜಾಗ, ನಾನು ನೀನು ಸುತ್ತಾಡಿರೋ ಜಾಗ ಎಷ್ಟೊಂದ್ ನೆನ್ಪಿದೆ ಅಲ್ವಾ, ಆರಾಮಾಗ್ ನಾಳೆ ಹೋಗಿ ಸುತ್ತಾಡ್ಕೊಂಡ್ ಬರೋಣ ಅಂತ ಅವ್ರಿಬ್ರು ಪರಸ್ಪರ ನಕ್ ನಗ್ತಾ ಮಾತಾಡ್ತಾ ಇರ್ತಾರೆ. ಅದನ್ ನೋಡಿ ರಾಜ್ಗೆ ಒಳಗಡೆ ಮತ್ತೆ ಜಲಸ್ ಸುಡ್ತಾ ಇರುತ್ತೆ. ಏನ್ ಇವಳು ಅಕ್ಕಪಕ್ಕ ನಿಂತ್ಕೊಂಡ್ ಇಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಿದ್ದಾರೆ, ನನಗ್ ಇಡಿಸ್ತಾನೆ ಇಲ್ವಲ್ಲ ಅಂತ ರಾಜ್ ಮನ್ಸಲ್ಲಿ ಅನ್ಕೋತಾ ಇದ್ರು. ಆಹಾಹಾ, ನಿಮ್ನ ನೋಡ್ತಾ ಇದ್ರೆ ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಳಿ ಅಂದ್ರೆ, ನೀವು ನನ್ ಮಗಳು ಎಷ್ಟು ಖುಷಿಯಾಗಿ ನಗ್ನಗ್ತಾ ಸ್ಕೂಲ್ಗೆ ಹೋಗೋ ದಿವ್ಸದಿಂದನೂ ನೀವ್ ಇದೇ ರೀತಿನೇ ಇದ್ದೀರಾ ಅಂತ ಹೇಳ್ತಾ ಇರ್ತಾರೆ ಕೃಷ್ಣಮೂರ್ತಿ ಅವರು. ಆಗ ರಾಜಿಗೆ ತುಂಬಾ ಕೋಪ ಬಂದಿ, ಮಾವ ನಾನ್ ಏನ್ ಹೇಳ್ದೆ, ಅವನು ನಿಮ್ ಅಳಿಯ ಅಲ್ಲ ಸೋದ್ರಳಿಯ, ಎಷ್ಟ್ ಸತಿ ಹೇಳ್ಬೇಕು ನಿಮಗೆ ಹೇಳಿ, ನನಗಂತೂ ಹೇಳಿ ಹೇಳಿ ಸಾಕಾಗ್ತಿದೆ ಅಂತ ರಾಜ್ ತುಂಬಾ ಕೋಪ ಮಾಡ್ಕೊಂಡ್ ಹೇಳ್ತಾ ಇರ್ತಾನೆ. ಅಯ್ಯೋ ಅಳಿಯಂದ್ರೆ ಮರ್ತೋಯ್ತು ಅಳಿಯಂದ್ರೆ, ನೀವೇನು ಬೇಜಾರ್ ಮಾಡ್ಕೊಂಬೇಡಿ ಅಂತ ಹೇಳ್ತಾ ಇನ್ನ ಅವನು ಸಹ ಸಮಾಧಾನ ಆಗ್ತಾನೆ. ಆಗ ಇನ್ನೇನ್ ಬಾವಾ, ಹೇಗಿದ್ರು ನೀನು ಸ್ಕೂಲಲ್ಲೆಲ್ಲ ಡ್ಯಾನ್ಸ್ ಆಡಿದ್ಯಲ್ಲ, ನೀನು ಕಾವ್ಯಕ್ಕ ಇಬ್ರು ಸೇರಿ ಡ್ಯಾನ್ಸ್ ಆಡಿ ಅಂತ ಅಪ್ಪು ಹೇಳ್ತಾ ಇರ್ತಾರೆ. ಆಗ ಬೇಡ ಬಿಡು ಅಪ್ಪು, ಅಣ್ಣ ಹಿಂಗೇನಾದ್ರು ಬೇಜಾರಾಗುತ್ತೆ ಅನ್ಸುತ್ತೆ ಅಂತ ಹೇಳ್ತೆ. ಛೇ, ನಾನ್ ಅವಕ್ಕೆಲ್ಲ ಯಾಕೆ ಬೇಜಾರಾಗ್ಲಿ, ನೀವುಂಟು ಏನಾದ್ರೂ ಮಾಡ್ಕೊಳ್ಳಿ, ನನಗೇನು ಅಂತ ರಾಜ್ ಹೇಳ್ತಾ. ಹೌದು ಬಾ ಬಾವಾ, ಅವರೆಲ್ಲ ಯೋಚನೆ ಮಾಡಕ್ ಹೋಗಲ್ಲ, ಏಂತಕ್ಕಂದ್ರೆ ಅವ್ರು ಅಬ್ರಾಡಲ್ಲಿ ಓದಿ ವಿದ್ಯಾವಂತರಾಗಿರೋರಲ್ವಾ, ಎಲ್ಲ ಇವೆಲ್ಲ ಕಾಮನ್ ಅಂತ ಹೇಳಿ ಅವ್ರಿನ್ನ ಡ್ಯಾನ್ಸ್ ಆಡೋದ್ನ ಪ್ರಾರಂಭಿಸಿ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪ್ಪು ಅವ್ರ ಡ್ಯಾನ್ಸ್ನ ನೋಡಿ ತುಂಬಾ ಖುಷಿ ಪಟ್ಟಿ ಚಪ್ಪಾಳೆ ಎಲ್ಲ ಹೊಡಿತಾ ಇರ್ತಾಳೆ. ನೋಡಿದ್ರೆ ರಾಜ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ ಕಳಾವತಿ ಆಡ್ತಾ ಇರೋ ಡ್ಯಾನ್ಸ್ನ ನೋಡಿ. ಆಗ ಇನ್ನೇನು ಮಾಡಕ್ಕಾಗಲ್ಲ ವಿಧಿವಾ, ಇನ್ನೇನು ಮಾಡಕ್ಕಾಗಲ್ಲ ಅಂತ ಅವನು ಸಹ ಮೌನವಾಗಿರ್ತಾನೆ. ಇನ್ನೇನು ಕಾವ್ಯ ಮತ್ತೆ ಅವ್ರ ಭಾವ ಇಬ್ರು ಡ್ಯಾನ್ಸ್ ಆಡ್ತಾ ಆಡ್ತಾ ಅಲ್ಲಿ ಬೆಂಕಿದು ಕಿಡಿ ಬಿದ್ದಿರುತ್ತೆ. ಇನ್ನೇನು ಕಾವ್ಯ ತುಳಿತಾಳೆ ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ರಾಜ್ಗೆ ತುಂಬಾ ಶಾಕ್ ಆಗಿರುತ್ತೆ. ಅಯ್ಯೋ ಅಲ್ಲಿ ಬೆಂಕಿ ಕಿಡಿ ಇದೆ, ಕಳಾವತಿ ಅನ್ನೋದು ತುಳಿದ್ಬಿಡ್ತಾಳ ಅಂತ ಅನ್ಕೊಂಡಿನ ಇನ್ನೇನ್ ಕಾವ್ಯ ತುಳಿಯಕ್ ಹೋಗೋ ಅಷ್ಟ್ರಲ್ಲಿ ಆ ಕಿಡಿನ ತಳ್ಬಿಡ್ತಾನೆ. ನೋಡಿದ್ರೆ ಅದು ಭಾಸ್ಕರ್ಗೆ ಬೆಂಕಿ ಸುಡುತ್ತೆ, ರಾಜ್ಗೂ ಸಹ ಕೈಗೆ ಸುಟ್ಟಿರುತ್ತೆ. ಅದನ್ ನೋಡಿ, ರೀ ಯಾಕ್ರಿ ಏನಾಯ್ತು, ಅದು ಏನು ಇಲ್ಲ ಕಳಾವತಿ, ಫಸ್ಟು ನಿಮ್ ಬಾವನ್ಗೆ ನೋಡು ಅಂತ ಹೇಳ್ತಾ ಇದ್ರು. ಕಳಾವತಿ ಅವ್ರ ಗಂಡನ್ ಕೈನೇ ನೋಡ್ತಾ ಇರ್ತಾರೆ. ಅಯ್ಯೋ ರೀ, ನೀವ್ ಯಾಕ್ರಿ ಈ ರೀತಿ ಮಾಡಕ್ ಹೋದ್ರಿ, ನೀವ್ ಸುಮ್ನೆ ತೋರಿಸ್ರಿ ಕೈ, ಏನು ಇಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೆ ರೀ, ನೀವು ಕ್ಲೀನಾಗಿ ತೋರಿಸ್ರಿ ಕೈ ಅಂತ ಅವ್ರ ಕೈನ ಎಲ್ಲ ತೆಗ್ದಿ ಅವ್ರ ಕೈನ ಚೆಕ್ ಮಾಡ್ತಾ ಇರ್ತಾಳೆ ಕಳಾವತಿ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅಯ್ಯೋ ರೀ, ನಿಮ್ ಕೈ ಸುಟ್ಟೋಗಿದ್ಯಲ್ಲ ರೀ, ಬನ್ರಿ ಬರ್ನಲ್ ಹಚ್ತೀನಿ ಅಂತ ರಾಜ್ ಕಾವ್ಯ ರಾಜ್ನ ಕರ್ಕೊಂಡ್ ಹೋಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಭಾಸ್ಕರ್, ಅಯ್ಯೋ ಏನಾಯ್ತಪ್ಪ ಅಳಿಯ, ನಿನ್ಗೆ ಈ ರೀತಿ ಆಗ್ಬಾರ್ದಾಗಿತ್ತು ಅಂತ ಕನಕ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅವ್ರಿಗೆ ಬೆಣ್ಣೆ ತಗೊಂಡ್ ಬಾ ಹೋಗಪ್ಪು ಹಚ್ಚೋಣ ಅಂತ ಹೇಳಿ ಅಪ್ಪನ ಕಳ್ಸಿ ತಗೊಂಡ್ ಬರ್ತಾಳೆ ಅವಳು ಬೆಣ್ಣೆನ. ಆಗ ಹಚ್ತಾ, ನನ್ ಮಗಳಿಂದ ನಿನ್ಗಿನ್ನ ಏನೇನ್ ಕಾಯ್ದಿದ್ಯೋ ನನ್ಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಕನಕ ಹೇಳ್ತಾ ಇದ್ದಿ. ಅತ್ತೆ ಯಾಕತ್ತೆ ಈ ರೀತಿ ಮಾತಾಡ್ತಾ ಇದೀಯಾ, ನಾನು ಅಣ್ಣಯ್ಯನ್ ಪ್ರೀತಿ ಮುಂದೆ ನನಗೆ ಈ ಪ್ರೀತಿ ಅಣ್ಣಯ್ಯನ್ ಪ್ರೀತಿ ಮುಂದೆ ಈ ನೋವೆಲ್ಲ ಯಾವ ಲೆಕ್ಕ ಅತ್ತೆ, ನಾನು ಯಾವಾಗಿದ್ರು ನಿಮ್ಗೆ ಋಣಿಯಾಗಿರ್ತೀನಿ. ಕಾವ್ಯ ಅಂತ ಒಳ್ಳೆ ಹುಡ್ಗಿನ ರಾಜ್ ಈ ತರ ಮಾಡ್ತಾ ಇರೋದ್ ನನಗೆ ಇಷ್ಟ ಆಗ್ತಾ ಇಲ್ಲ, ಅವಳಿಗೋಸ್ಕರ ಇನ್ನ ಎಷ್ಟೇ ದೂರ ಆದ್ರೂ ಹೋಗ್ತೀನಿ ಅಂತ ಭಾಸ್ಕರ್ ಅವ್ರು ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಕನಕಗೆ ತುಂಬಾ ನನ್ ಮಗಳಿಗೋಸ್ಕರ ಇವ್ರು ಏನೆಲ್ಲ ಮಾಡ್ತಿದಾರಲ್ಲ ಅಂತ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಸ್ವಪ್ನ ಅವ್ರ ಕ್ರೆಡಿಟ್ ಕಾರ್ಡ್ ಬಿಲ್ ಕಟ್ಬೇಕಾಗಿರುತ್ತೆ. ಅಯ್ಯೋ, ನಾನು ಅವಾಗ 5 ಲಕ್ಷದಲ್ಲಿ ಆ ಶಾಪಿಂಗ್ ಮಾಡೋ ಬದಲು ಈ ಕ್ರೆಡಿಟ್ ಬಿಲ್ಗಾದ್ರೂ ಎತ್ತಿಡ್ಕೋಬೇಕಾಗಿತ್ತು ಅಂತ ಯೋಚನೆ ಮಾಡ್ತಾ ಹೇಗಾದ್ರೂ ಮಾಡಿ ಏನಾದ್ರೂ ಮಾಡಿ ನಮ್ಮ ಅತ್ತೆ ಹತ್ರ ಕಾಸು ಇಸ್ಕೋಬೇಕು ಅಂತ ಬಂದಿರ್ತಾಳೆ ಸ್ವಪ್ನ. ಈ ಕಡೆ ನೋಡಿದ್ರೆ ರಾಹುಲ್ ಸಹ ಅವ್ರ ಅಮ್ಮನ ಹತ್ರ, ಅಮ್ಮ ನನ್ಗೊಂದ್ ಲಕ್ಷ ಕೊಡಮ್ಮ, ನನಗೆ ಎಮರ್ಜೆನ್ಸಿ ಇದೆ ಅಂತ ಹೇಳ್ತಾ ಇರ್ತಾನೆ. ಏ ಏನು ಅನ್ಕೊಂಡಿದ್ಯಾ, ನಾನು ಅದು ಇದು ಅಂತ ಮುಚ್ಚಿಟ್ಕೊಂಡಿರೋ ದುಡ್ಡೇ ಇಲ್ಲ ಅಂದ್ರೆ ನೀನ್ ಬಂದು ನನ್ನ ಹತ್ರ 1 ಲಕ್ಷ ರೂಪಾಯಿ ಕೇಳ್ತಾ ಇದ್ಯಾ? ಅಮ್ಮ ಪ್ಲೀಸ್ ಅಮ್ಮ ಅಡ್ಜಸ್ಟ್ ಮಾಡಮ್ಮ ನನಗೋಸ್ಕರ ಅಂತ ಹೇಳ್ತೆ. ನೋ ವೇ, ನನ್ನ ಹತ್ರ ಕಾಸಿಲ್ಲ ಅಂತ ಹೇಳ್ತಾ ಇದೀನಿ ತಾನೆ, ಏನ್ ಬೆನ್ನ ಹಿಂದೆ ಬಿದ್ದಿದ್ಯಾ ನೀನು ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ಆಗ ಅತ್ತೆ ನನ್ಗೊಂದ್ ಬೇಕಾಗಿತ್ತು. ಏನು ನಿನ್ ರೂಮಲ್ಲೇ ಬೇಕಾಗಿರೋದ್ ನಿನಗೇನೇನಿದ್ಯೋ ಎಲ್ಲ ಇಟ್ಟಿದ್ದೀನಿ ತಾನೆ, ಮತ್ತೆ ನಿಂದೇನೆ ಹುಡ್ಕೊ ಬಂದಿದ್ಯಾ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆಗ ಅದು ಇದು ಬೇಕಾಗಿಲ್ಲ ಅಲ್ಲ ಅತ್ತೆ, ನನಗೀಗ 50,000 ರೂಪಾಯಿ ಬೇಕು ಅಂತ ಹೇಳ್ತಾ ಇರ್ತಾ. ಏನು 50,000 ರೂಪಾಯ? ಯಾಕೆ ನನ್ನ ಹತ್ರ ಎಲ್ಲಿದೆ ಕಾಸು ಅಂತ ನನ್ನ ಹತ್ರ ಬಂದ್ ಕೇಳ್ತಾ ಇದ್ಯಾ? ಇನ್ನೇನು ನಿಮ್ಮ ಹತ್ರ ತಾನೇ ಇರುತ್ತೆ ಕಾಸು, ನನಗ್ ಬೇಕು ಬೇಡ ಎಲ್ಲ ನೀವು ನಿಮ್ ಮಗನೇ ತಾನೇ ನೋಡ್ಕೋಬೇಕಾಗಿರೋದು. ಅವ್ನ್ ನೋಡಿದ್ರೆ ಗಾಳಿಗ್ ಸುತ್ತಾಡ್ತಾ ಇದ್ದಾನೆ ನೋಡ್ರಿ, ಅವನೇ ನಿಮ್ಮ ಹತ್ರ ಬಂದ್ ಕೇಳ್ತಾ ಇದ್ದಾನೆ, ಈಗ ನನಗ್ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ಲಿ ಅಂತ ಹೇಳ್ತಾ ಇದ್ರು. ಹೋಗು ನಿಮ್ ಹೋಗು, ಈ ಮನೇಲಿ ಎಷ್ಟೊಂದ್ ಜನ ಇದಾರಲ್ವಾ, ಕೇಳ್ಕೊಂಡ್ ತಗೋ ಅಂತ ಹೇಳ್ತಾ, ನನಗೆ ಅತ್ತೆ ಆಗಿರೋದ್ ನೀವು, ಬೇರೆಯವ್ರಲ್ಲ ಅಂತ ಹೇಳ್ತಾ ಇದ್ರು. ನನ್ನ ಹತ್ರ ಇಲ್ಲ, ನಾನ್ ಏನ್ ಮಾಡ್ಲಿ ಈಗ? ಹೋ ಹೌದಾ, ಸರಿ ಬಿಡಿ, ನಾನೇ ನೋಡ್ಕೊಂತೀನಿ ಅಂತ ಸ್ವಪ್ನ ಹೇಳಿ ಹೊರಡ್ತಾ ಇರ್ತಾಳೆ. ಆಗ ರಾಹುಲ್, ಅಮ್ಮ ಕೊಡಮ್ಮ ಕಾಸು, ಯಾಕಮ್ಮ ಈ ರೀತಿ ಸತಾಯಿಸ್ತಾ ಇದ್ಯಾ? ಏ ಎಸತಿನ ಹೇಳೋದು, ಇಲ್ಲ ಅಂತ ಹೇಳ್ತಾ ಇದೀನಿ ತಾನೆ, ನೀನ್ ಹೆಂಡ್ತಿ ಅಂತವಳೆ ಹೇಳಿದ ತಕ್ಷಣ ಅರ್ಥ ಮಾಡ್ಕೊಂಡ್ ಹೋದ್ಲು, ಏನೋ ನಾನೇ ನೋಡ್ಕೊಂತೀನಿ ಅಂತ. ನೀನ್ ಗಂಡ್ಸಾಗಿ ವೇಸ್ಟ್ ಅಲ್ಲೋ, ಅವಳಿಗಿಂತ ಚೀಪ್ ಆಗಿ ಹೋಗಿದ್ಯಾ ಅಂತ ನಾಗವೇಣಿ ಅವರ ಮಗನ್ಗೆ ಬೈತಾ ಇರ್ತಾರೆ. ಏನ್ ಮಾಡೋಣ, ನಮ್ಮಮ್ಮ ನನ್ಗೆ ನಿಯತ್ತಾಗಿ ಬೆಳ್ಸಿದ್ರೆ ಈ ರೀತಿ ನಾನ್ ಕೇಳ್ತಾನೆ ಇದ್ದಿರ್ಲಿಲ್ಲ, ಅಡ್ಡ ದಿಡ್ಡಿ ಬೆಳ್ಸಿದ್ಯಾ, ಏನ್ ಮಾಡಕ್ಕಾಗುತ್ತೆ ಅಂತ ಅವನೇ ಮನ್ಸಲ್ಲಿ ಅನ್ಕೊಂತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಏನ ಕಾವ್ಯ ರಾಜ್ಗೋಸ್ಕರ ಕಾಫಿನ ತಗೊಬಂದ್ ಕೊಡ್ತಾ ಇರ್ತಾಳೆ. ಆಗ ಮತ್ತೆ ರಾಜ್ಗೆ ಕಾವ್ಯನ್ ಮೇಲೆ ಪ್ರೀತಿ ಹುಟ್ಟಿಸ್ಬೇಕಲ್ಲ ಅಂತ ಅವ್ರ ಬಾವ ಇನ್ನ ರೂಮಿಂದ ಹೊರಗ್ ಬರ್ತಾ ಇದ್ದಂಗೆ, ಅಯ್ಯೋ ಕಾಲು ಅಯ್ಯೋ ತುಂಬಾ ನೋವಾಗ್ತಿದ್ಯಲ್ಲ ಅಂತ ಕುಂಟ್ಕೊಂಡ್ ಬರ್ತಾ ಇರ್ತಾನೆ. ಅಯ್ಯೋ ರೀ ಅಳಿಯಂದ್ರಗ್ ನೋಡ್ರಿ ಹೆಂಗಾಗೋಗಿದೆ, ನಡಿಯಕ್ಕೂ ಆಗ್ತಿಲ್ವಲ್ರಿ ಅಂತ ಹೇಳ್ತಾ, ನೀನ್ ಯಾಕೆ ಆ ರೀತಿ ಕಿಚ್ಕೊಂಡೆ, ಅಷ್ಟೇ ತಾನೇ ಬಿಡು ಅಂತ ಹೇಳ್ತಾ ಇದ್ರು. ರಾಜ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ನಮ್ ಅಳಿಯ ಅಂದಿದ್ ವಿಚಾರನ ಕೇಳಿಸ್ಕೊಂಡು, ಅತ್ತೆ ನಿಮಗ್ ಎಷ್ಟ್ ಸತಿ ಹೇಳ್ಬೇಕು, ನಾನೇ ನಿಮ್ಗೆ ಡೈಲಿ ಕ್ಲಾಸ್ನ ತಗೋಬೇಕಾ, ಸೋದ್ರ ಅಳಿಯ ಸೋದ್ರ ಅಳಿಯ ಅಂತ 50 ಸತಿ ಬರೆಸ್ಬೇಕಾ ನಿಮಗೆ ಹೇಳಿ ಅಂತ ರಾಜ್ ಜೋರಾಗಿ ಕಿಚ್ಕೊಂತ, ಅಯ್ಯೋ ಅಳಿಯಂದ್ರೆ ನನ್ ಮರ್ತೋಗ್ಬಿಟ್ಟೆ, ಬಿಡಿ ಬಿಡಿ ಅಳಿಯಂದ್ರೆ, ಇನ್ನೊಂದ್ಸತಿ ನಾನು ಆ ರೀತಿ ಹೇಳಲ್ಲ ಅಂತ ಕನಕ ಕಾಂಪ್ರಮೈಸ್ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ, ಯಾಕ್ ಬಾವ ಏನಾಯ್ತು, ಯಾಕ್ ಬಾವ ನೀನ್ ಹೊರಗ್ ಬಂದೆ, ಏನಾದ್ರೂ ಬೇಕು ಅಂದ್ರೆ ನನ್ನೇ ಕೇಳ್ಬೋದಾಗಿತ್ತು ತಾನೆ, ನಾನೇ ತಂದ್ಕೊಡ್ತಿದ್ದೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹಾಗಲ್ಲ ಮುದ್ದು, ಅದು ಅಯ್ಯೋ ಬಾವ ಅದಕ್ಕೆಲ್ಲ ನೀನ್ ಯಾಕ್ ಬರಕ್ ಹೋಗ್ತೀಯಾ ಹೇಳು, ನಿನಗ್ ನೀರ್ ಬೇಕಾ ಏನ್ ಬೇಕು ನಾನ್ ತಂದ್ಕೊಡ್ತೀನಿ, ನೀನ್ ಸ್ನಾನ ಮಾಡ್ಬೇಕಷ್ಟೇ ತಾನೆ, ಬಾ ನಾನೇ ನಿನ್ಗೆ ಸ್ವಯಾನ ನನ್ ಕೈಯಿಂದಾನೇ ನಿನಗ್ ಸ್ನಾನ ಮಾಡಿಸ್ತೀನಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ರಾಜ್ಗೆ, ಏಯ್ ಏನೇ ಹೇಳ್ತಾ ಇದ್ಯಾ, ನೀನ್ ಅವನಿಗೆ ಸ್ನಾನ ಮಾಡಿಸ್ತೀಯಾ, ದೇವ್ರೇ ನನ್ ಕೈಲ್ ನೋಡಕ್ ಆಗ್ತಾ ಇಲ್ಲ ಅಂತ ಕಾಫಿ ಕುಡಿತಾ ಇರೋ ಲೋಟನ ತುಬಕ್ಕಂತ ಉಗ್ಗುದ್ ಬಿಡ್ತಾನೆ. ಅದನ್ ನೋಡಿ ಕನಕಗೆ ಮತ್ತೆ ಅವ್ರ ಅಪ್ಪ ಅಮ್ಮನ್ಗೆ ಎಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ, ಏ ನೀನೇನೋ ಹೆಂಗಸ್ರ ಕೈಲಿ ಸ್ನಾನ ಮಾಡಿಸ್ಕೊಂತೀನಿ ಅಂತಿದ್ಯಾ, ನಾನೇ ಇದೀನಿ ತಾನೆ, ಕರ್ಕೊಂಡ್ ಹೋಗ್ತೀನಿ ಬಾ ಅಂತ ರಾಜಿನ ಭಾಸ್ಕರ್ನ ಕರ್ಕೊಂಡು ನಿಧಾನಕ್ಕೆ ಹೋಗ್ತಾ ಇರ್ತಾನೆ. ಏನು ಇಷ್ಟು ಭಾರ ಇದೆಯಾ ನೀನು, ನೋಡಿದ್ರೆ ಏನೋ ಸಣ್ಣಗೆ ಪಣ್ಣಗಿದ್ಯಾ ಅನ್ಕೊಂಡ್ರೆ ಇಷ್ಟು ವೆಯ್ಟ್ ಇದ್ಯಾ, ಯಪ್ಪಾ ದೇವ್ರೆ ಏನಪ್ಪ ನೀನು ಅಂತ ಮನ್ಸಲ್ಲೇ ಅನ್ಕೊಂತ ಹೋಗ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಕನಕ, ಅಯ್ಯೋ ಏನ್ ಇವ್ರು ಹಿಂಗ್ ಕರ್ಕೊಂಡ್ ಹೋಗ್ತಿದಾರಲ್ಲ ಅಂತ ತುಂಬಾ ಒಳಗೊಳಗೇನೆ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಸ್ವಪ್ನಗೆ ಕಾಸ್ ಬೇಕು ಅಂತ ಅವರ ತವ್ರ ಮನೆಗೆ ಫೋನ್ ಮಾಡ್ತಾಳ ಅಥವಾ ನಾಗವೇಣಿ ಹತ್ರ ಇರೋ ಕಾಸ್ನ ಎತ್ಕೊಂತಾಳ. ಇನ್ನ ಶ್ವೇತಾ ಹೇಳಿರೋ ರೀತಿ ರಾಜ್ಗೆ ಮತ್ತೆ ಅನುಮಾನ ಹುಟ್ಟುತ್ತಾ ಕಾವ್ಯ ಮತ್ತೆ ಅವ್ರ ಬಾವನ್ನ ಕಾವ್ಯ ಅವ್ರ ಬಾವನ್ನ ಯಾಕೆ ಕಳ್ಸಿದ, ಕಾವ್ಯ ಅವ್ರ ಬಾವನ್ನ ಏಂತಕ್ಕೆ ಇಲ್ಲಿ ಕಳ್ಸಿದಾರೆ ಅನ್ನೋ ವಿಚಾರ ರಾಜಿ ಗೊತ್ತಾಗುತ್ತಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.